ಬರುತ್ತೆ. ಆ ಆನೆ ಏನ್ ಮಾಡುತ್ತಂದ್ರೆ ತೆಂಗಿನ ಮರನ ಬುಡ ಸಮೇತ ಕೆಳಗೆ ಉರುಳಿಸಿರುತ್ತೆ. ಸೊ ಅದು ಉರುಳಿಸಿದ್ದು ಆನೆನೋ ಅಥವಾ ಬೇರೆ ಮನುಷ್ಯರು ಅನ್ನೋ ಅನುಮಾನ ಇರುತ್ತೆ ತೋಟದ ಒಡತಿಗೆ. ಸೊ ಆ ತೋಟದ ಒಡತಿ ಯಾರ ಇದರಲ್ಲಿ ಅಂದ್ರೆ ಹೊಲದಲ್ಲಿ ತೋಟದಲ್ಲಿ ತೆಂಗಿನ ಮರ ಬೀಳ್ಸಿರುತ್ತೋ ಅಲ್ಲಿಗೆ ಬಂದಿರ್ತಾರೆ. ಸೊ ಅವಾಗ ಪಕ್ಕದ ಹೊಲದವರು ಕೂಡ ಇರ್ತಾರೆ. ಸೊ ಅವರ ನಡುವೆ ನಡೆಯುವಂಥ ಸಂಭಾಷಣೆನೇ ಈಗ ನಾನು ನಿಮ್ಮೆದುರು ಓದ್ತಾ ಇರೋದು. ಅವ್ರು ಹೇಳ್ತಾರೆ, ಆ ಕತೆ ಕಥೆಯಲ್ಲಿ ಬರೋ ಹುಡುಗಿ ಹೆಸರು ನಿಧಿ, ಹುಡುಗನ ಹೆಸರು ಶಶಾಂಕ್. ಆ, ಕತೆಗಳನ್ನ ಮತ್ತೆ ಹೇಳಿ, ಇದನ್ನೆಲ್ಲ ಆನೆಗಳು ಹೇಗೆ ಮಾಡಿದ್ದು ಗೊತ್ತಾ? ಅಲ್ಲಿ ತೆಂಗಿನ ಮರದ ಬುಡ ಓಡುಗಳನ್ನು ಮಾತ್ರ ಕಂಡು ಸಂದೇಹ ನಿವಾರಿಸಿಕೊಳ್ಳಲು ಕೇಳಿದಳು ನಿಧಿ. ಈ ತೆಂಗಿನ ಮರದ ಬುಡಕ್ಕೆ ನೀರು ಹಾಕಿದ್ದು ಯಾರು ಅಂತ ನಂಗೂ ಗೊತ್ತಾಗ್ತಿಲ್ಲ. ಬಹುಶಃ ಕೆಳಗೆ ಹಳ್ಳದಲ್ಲಿದ್ದ ನೀರನ್ನು ಬಾಯಲ್ಲಿ ತುಂಬಿಕೊಂಡು ಬಂದು ಬುಡಕ್ಕೆ ಹಾಕಿರ್ಬೇಕು, ತನಗೆ ತಿಳಿದದ್ದನ್ನು ಜೋಯಪ್ಪ ಹೇಳಿದ. ಆ ತೋಟದಲ್ಲಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ. ಶಶಾಂಕ ಮಾತ್ರ ದೊಡ್ಡದಾಗಿ ನಕ್ಕು ಬಿಟ್ಟ. ಅದು ಹಾಗಲ್ಲ ಜೋಯಪ್ಪ, ಆನೆಗಳು ಪ್ರಾಣಿಗಳಲ್ವಾ, ಅವಕ್ಕೇನೋ ತಿಳಿಯುತ್ತೆ ಅಂತ ನಾವು ಅವುಗಳ ಬಗ್ಗೆ ಹಗುರವಾಗಿ ಮಾತಾಡ್ತೀವಿ. ಆನೆಗಳಿಗೆ ಎಷ್ಟು ಬುದ್ಧಿ ಇರುತ್ತೆ ಅಂತ ಹೇಳ್ತೀನಿ ಕೇಳಿ. ಆನೆಗೆ ತೆಂಗಿನ ಮರದ ಎಲೆಗಳು, ಬಗನೆ ಮರದ ಎಲೆಗಳು ಅಂದ್ರೆ ತುಂಬಾ ಇಷ್ಟ. ಸಣ್ಣ ಗಿಡಗಳಾಗಿದ್ರೆ ಹಾಗೆ ಸೊಂಡಿಲಲ್ಲಿ ಎಳೆದು ತಿನ್ನುತ್ತೆ. ಆದ್ರೆ ದೊಡ್ಡ ಮರಗಳನ್ನು ಏನ್ ಮಾಡೋದು? ಕೆಲವು ಆನೆಗಳು ಅದು ನೂಕಿದ್ರೆ ಬೀಳುತ್ತಾ ಅಂತ ಅವುಗಳ ಬುಡ ಸಮೇತ ಉರುಳಿಸೋ ಪ್ಲಾನ್ ಮಾಡಿದ್ರೆ, ಮತ್ತೆ ಕೆಲವು ನೂಕಿದ್ರೆ ಬೀಳದಿದ್ರೆ ಬುದ್ಧಿ ಉಪಯೋಗಿಸಿ ಅವುಗಳ ಬುಡ ಒದ್ದೆ ಮಾಡಿ ಒದ್ದೆ ಮಾಡೋದಕ್ಕೆ ನೋಡ್ತವೆ. ನೀವು ಹೇಳಿದ ಹಾಗೆ ಹತ್ತಿರ ಹೊಳೆ ಇದ್ರೆ ಹೊಳೆಯಿಂದ ನೀರು ತಂದು ಅವುಗಳ ಬುಡಕ್ಕೆ ಸುರಿಯುತ್ತವೆ. ಹತ್ತಿರ ಹೊಳೆ ಇಲ್ಲ ಅಂತಂದ್ರೆ ಅವುಗಳ ಬುಡಕ್ಕೆ ಉಚ್ಚ ಒಯ್ದು ಒದ್ದೆ ಮಾಡ್ತವೆ. ಒಂದು ಆನೆ ಏಳೆಂಟು ಕೊಡ ಉಚ್ಚ ಹೊಯ್ಯುತ್ತೆ. ಎರಡೋ ಮೂರೋ ಆನೆಗಳು ಒಂದು ಮರದ ಬುಡಕ್ಕೆ ಉಚ್ಚ ಹೊಯ್ದ್ರೆ ಆ ಬುಡ ಒದ್ದೆ ಆಗುತ್ತಲ್ಲ, ಮತ್ತೆ ಅದ್ರ ಸುತ್ತ ಕಾಲಲ್ಲಿ ಮೆಟ್ಟಿ ಅಲ್ಲಿ ಮಣ್ಣನ್ನ ಲೂಸ್ ಮಾಡಿ ಮರ ಅಲ್ಲಾಡೋ ಹಾಗೆ ಮಾಡಿ ಮತ್ತೆ ನೂಕಿ ಬೀಳ್ಸುತ್ತೆ. ನೋಡಿ, ಮರ ಸುತ್ತ ಆನೆ ಹೆಜ್ಜೆ ಹಾಕಿ ಮಣ್ಣನ್ನ ಲೂಸ್ ಮಾಡಿದ್ದು ಇಲ್ಲೇ ಕಾಣುತ್ತೆ, ಮತ್ತೆ ಉಚ್ಚ ವಾಸನೆನೂ ಬರ್ತಾ ಇದೆ ಅಲ್ಲ ಎಂದು ಆನೆಗಳು ಮರ ಉರುಳಿಸುವ ವಿಧಾನವನ್ನು ವಿವರಿಸಿದ ಶಶಾಂಕ್. ಅಯ್ಯೋ ಅಯ್ಯೋ ಅಯ್ಯೋ, ಆನೆ ಹೀಗೆಲ್ಲ ಮಾಡುತ್ತಾ? ಆನಕ್ಕೆ ಆನೆಗೆ ಅಷ್ಟೆಲ್ಲ ಬುದ್ಧಿ ಇರುತ್ತಾ? ಮೂಗಿಗೆ ಕೈ ಏರಿಸಿದಳು ನಿಧಿ. ಅಷ್ಟೇ ಅಲ್ಲ, ಅವು ತೆಂಗಿನ ಮರದ ಸೊಪ್ಪು ಮಾತ್ರ ಅಲ್ಲ, ತಿರುಳನ್ನು ಹೇಗೆ ತಿಂದಿದ್ದಾವೆ ನೋಡಿ. ಮೊದಲು ಕಾಲಲ್ಲಿ ಮೆಟ್ಟಿ ತೆಂಗಿನ ಮರವನ್ನು ಒಡೆದು ಮತ್ತೆ ಕೋರೆಗಳಿಂದ ಅದರ ಒಳಗೆ ಇರೋ ಬೆಂಡನ್ನ ಕಿತ್ತು ತಿಂದು ಹಾಕಿದವೆ. ಇದರೊಳಗಡೆ ಹೀಗೆ ಬೆಂಡಿರುತ್ತೆ. ಮರಗಳನ್ನು ಹೀಗೆಲ್ಲ ಬೆಳೆಸಿ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಬಹುದು ಅಂತ ಅವಕ್ಕೆ ಗೊತ್ತಾಗಿರುತ್ತೆ. ಆನೆಗಳ ಬಗ್ಗೆ ಸರಿಯಾದ ಮಾಹಿತಿಯನ್ನು ಶಶಾಂಕ್ ಕೊಡುತ್ತಿದ್ದರೆ ನಿಧಿ ಮೆಚ್ಚುಗೆಯಿಂದ ಅವನನ್ನು ನೋಡಿದಳು.